ಬೆಂಕಿ
ನಮ್ಮ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯ ಸರ್.
ಕಿಡಿಯೊಂದು ಬಿತ್ತೋ ಭೂಮಿಗೆ.
ಕರೆಯೋಣವಾ? ಹಾಗೇನೆ ಹುಬ್ಬಳ್ಳಿಯಲ್ಲಿ kaatera ಹವಾ ವೇದಿಕೆ ಮೇಲೆ ನಿಂತಿದೆ ನಮ್ಮ ಹೆಮ್ಮೆಯ ತೂಗು ದೀಪ ಡಿ ಬಾಸ್ Darshan ಸರ್. ಹಾಗೇನೆ let's welcome ನಮ್ಮ ಕರ್ನಾಟಕದ ಕನ್ನಡ ಚಲನಚಿತ್ರರಂಗದ young rebel star Abhishek Ambareesh and ನಮ್ಮ ಮರಿ tiger the fighter Vinod Prabhakar sir. ನಮ್ಮ ಕನಸಿನ ರಾಣಿ ಮಾಲಾಶ್ರೀ ಮ್ಯಾಮ್ ಅವರು ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. kaatera ಚಿತ್ರದ ಮೂಲಕ.